ಸ್ನೇಹಿತರೆ, ನಾವು ಸಾಮಾನ್ಯವಾಗಿ ಜನರೊಂದಿಗೆ ಮಾತನಾಡುವಾಗ ಮರೆಮಾಡಬೇಕಾದಂತಹ ಕೆಲವು ವಿಷಯಗಳನ್ನು ಕೂಡ ಅವರೊಂದಿಗೆ ಹಂಚಿಕೊಳ್ಳುತ್ತೇವೆ. ನಾವು ಯಾವುದನ್ನು ಹೇಳಬೇಕು ಮತ್ತು ಯಾವುದನ್ನು ಮರೆಮಾಡಬೇಕು ಎಂದು ನಮಗೆ ತಿಳಿದಿರುವುದಿಲ್ಲ. ಅಂತಹ ಸಂದರ್ಭಗಳಲ್ಲಿ ನಾವು ಇತರರೊಂದಿಗೆ ಎಂದಿಗೂ ಮಾತನಾಡಬಾರದ ವಿಷಯಗಳನ್ನು ಅವರಿಗೆ ಹೇಳುತ್ತೇವೆ. ನಂತರ ಇದು ನಮಗೆ ಭಾರೀ ನಷ್ಟ, ನೋವು ಮತ್ತು ವಿಷಾದವನ್ನು ತರುತ್ತದೆ. ಆದ್ದರಿಂದ ಇಂದಿನ ಕಥೆಯಲ್ಲಿ ನೀವು ಇತರರೊಂದಿಗೆ ಎಂದಿಗೂ ಬಹಿರಂಗಪಡಿಸಬಾರದ 5 ವಿಷಯಗಳನ್ನು ನಾವು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇವೆ. ನೀವು ಅವುಗಳನ್ನು ಅರ್ಥಮಾಡಿಕೊಂಡರೆ ಅವು ನಿಮ್ಮ ಶಾಂತಿ, ನಿಮ್ಮ ಗೌರವ ಮತ್ತು ನಿಮ್ಮ ಸಂತೋಷವನ್ನು ರಕ್ಷಿಸಬಹುದು. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಏಕೆಂದರೆ ಈ 5 ಅಂಶಗಳು ನಿಮ್ಮ ಜೀವನವನ್ನು ನಿಜವಾಗಿಯೂ ಬದಲಾಯಿಸುತ್ತದೆ. ಪರ್ವತಗಳ ಮೇಲಿನ ಒಂದು ಸಣ್ಣ ಗುಡಿಸಲಿನಲ್ಲಿ ಒಬ್ಬ ವೃದ್ಧ ಬುದ್ಧಿವಂತ ವ್ಯಕ್ತಿ ವಾಸಿಸುತ್ತಿದ್ದರು. ಅವರು ಒಮ್ಮೆ ನಗರದಲ್ಲಿ ಪ್ರಸಿದ್ಧ ಮನಃಶಾಸ್ತ್ರಜ್ಞರಾಗಿದ್ದರು. ಆದರೆ ಅವರ ನಂತರದ ವರ್ಷಗಳಲ್ಲಿ ಅವರು ಎಲ್ಲವನ್ನೂ ಬಿಟ್ಟು ಶಾಂತಿ ಮತ್ತು ಮೌನದ ಜೀವನವನ್ನು ಆರಿಸಿಕೊಂಡರು. ಅವರ ಮಾರ್ಗದರ್ಶನ ಪಡೆಯಲು ಜನರು ಇನ್ನೂ ದೂರದ ಪಟ್ಟಣಗಳಿಂದ ಬರುತ್ತಿದ್ದರು. ಒಂದು ದಿನ ಒಬ್ಬ ವ್ಯಕ್ತಿ ಅವರನ್ನು ನೋಡಲು ಬಂದನು. ಅವನ ಕಣ್ಣುಗಳು ಕಣ್ಣೀರಿನಿಂದ ತುಂಬಿದ್ದವು ಮತ್ತು ಅವನ ಮುಖದಲ್ಲಿ ಆಳವಾದ ದುಃಖವಿತ್ತು. ಅವನು ಹೇಳಿದನು, ಪೂಜ್ಯರೇ, ನಾನು ಒಂದು ಕಾಲದಲ್ಲಿ ನನ್ನ ಊರಿನ ಅತ್ಯಂತ ಶ್ರೀಮಂತ ವ್ಯಕ್ತಿಯಾಗಿದ್ದೆ. ನನಗೆ ಸಂಪತ್ತು, ಗೌರವ ಮತ್ತು ಸಂತೋಷದ ಕುಟುಂಬವಿತ್ತು. ಆದರೆ ಇಂದು ನನ್ನ ಬಳಿಯೇನೂ ಇಲ್ಲ. ನನ್ನ ಹೆಂಡತಿ ನನ್ನನ್ನು ತೊರೆದಳು. ನನ್ನ ಸಂಪತ್ತು ಇಲ್ಲವಾಯಿತು ಮತ್ತು ಜನರು ನನ್ನ ಬೆನ್ನ ಹಿಂದೆ ನನ್ನನ್ನು ನೋಡಿ ನಗುತ್ತಾರೆ. ನಾನು ಎಲ್ಲಾ ಗೌರವವನ್ನು ಕಳೆದುಕೊಂಡಿದ್ದೇನೆ ಎಂದನು. ಆ ಬುದ್ಧಿವಂತ ವ್ಯಕ್ತಿ ಗಮನವಿಟ್ಟು ಆಲಿಸಿ ನಂತರ ಹೇಳಿದರು, ನನ್ನ ಸ್ನೇಹಿತ, ನೀನು ಸಂಪತ್ತನ್ನು ಕಳೆದುಕೊಂಡಿದ್ದಕ್ಕೆ ಮಾತ್ರವಲ್ಲ, ಬದಲಾಗಿ ಯಾವ ವಿಷಯವನ್ನು ಜನರೊಂದಿಗೆ ಹಂಚಿಕೊಳ್ಳಬೇಕು ಮತ್ತು ಯಾವ ವಿಷಯವನ್ನು ಜನರೊಂದಿಗೆ ಹಂಚಿಕೊಳ್ಳಬಾರದು ಎಂಬುದನ್ನು ನೀನು ಎಂದಿಗೂ ಕಲಿಯದ ಕಾರಣ ನಿನಗೆ ಈ ಪರಿಸ್ಥಿತಿ ಬಂದಿದೆ. ಆದ್ದರಿಂದ ಇಂದು ನಾನು ನೀವು ಇತರರೊಂದಿಗೆ ಎಂದಿಗೂ ಹಂಚಿಕೊಳ್ಳಬಾರದ 5 ವಿಷಯಗಳನ್ನು ನಿನಗೆ ಕಲಿಸುತ್ತೇನೆ. ನೀನು ಅವುಗಳನ್ನು ಪಾಲಿಸಿದರೆ ನೀನು ಕಳೆದುಕೊಂಡಿರುವ ಶಾಂತಿ ಮತ್ತು ಗೌರವವನ್ನು ನೀನು ಮರಳಿ ಪಡೆಯಬಹುದು ಎಂದು ಹೇಳಿದರು. ಮೊದಲನೆಯದಾಗಿ, ನಿಮ್ಮ ಕುಟುಂಬದ ವಿಷಯಗಳನ್ನು ಎಂದಿಗೂ ಹಂಚಿಕೊಳ್ಳಬೇಡಿ. ಸಣ್ಣ ಜಗಳಗಳು ಪ್ರತಿ ಮನೆಯಲ್ಲೂ ಸಾಮಾನ್ಯ, ಆದರೆ ಅವು ಮನೆಯೊಳಗೆ ಇರಬೇಕು. ಗಂಡ ಮತ್ತು ಹೆಂಡತಿಯ ನಡುವಿನ ವಿಷಯಗಳು ಖಾಸಗಿಯಾಗಿರಬೇಕು. ಹೊರಗಿನವರು ನಿಮ್ಮ ಸಮಸ್ಯೆಗಳನ್ನು ಕೇಳಬಹುದು, ಆದರೆ ಅವರು ಅವುಗಳನ್ನು ಎಂದಿಗೂ ಪರಿಹರಿಸುವುದಿಲ್ಲ. ಬದಲಾಗಿ ಅವರು ನಗುತ್ತಾರೆ ಅಥವಾ ತಪ್ಪು ಸಲಹೆ ನೀಡುತ್ತಾರೆ. ಅದು ಇನ್ನಷ್ಟು ಜಗಳಗಳನ್ನು ಸೃಷ್ಟಿಸುತ್ತದೆ. ಕುಟುಂಬದ ವಿಷಯಗಳು ಕುಟುಂಬದೊಳಗೆ ಇದ್ದಾಗ ನಿಜವಾದ ಗೌರವವನ್ನು ರಕ್ಷಿಸಲಾಗುತ್ತದೆ. ಎರಡನೆಯದಾಗಿ, ನಿಮ್ಮ ಆದಾಯ ಮತ್ತು ಸಂಪತ್ತನ್ನು ಎಂದಿಗೂ ಬಹಿರಂಗಪಡಿಸಬೇಡಿ.
ನಿಮ್ಮ ಗಳಿಕೆ ಹೆಚ್ಚಿದ್ದರೆ ಜನರು ಅಸೂಯೆ ಪಡಬಹುದು, ನಿಮ್ಮಿಂದ ಹಣ ಕೇಳಬಹುದು ಅಥವಾ ಸಹಾಯವನ್ನು ನಿರೀಕ್ಷಿಸಬಹುದು. ನೀವು ಸಹಾಯ ಮಾಡಲು ನಿರಾಕರಿಸಿದರೆ ಅವರು ನಿಮ್ಮನ್ನು ಟೀಕಿಸುತ್ತಾರೆ ಮತ್ತು ನೀವು ಒಪ್ಪಿದರೆ ಅವರು ಅದನ್ನು ಎಂದಿಗೂ ಹಿಂದಿರುಗಿಸದಿರಬಹುದು. ನಿಮ್ಮ ಆದಾಯ ಕಡಿಮೆಯಿದ್ದರೆ ಮತ್ತು ನೀವು ಅದನ್ನು ಬಹಿರಂಗಪಡಿಸಿದರೆ ಜನರು ನಿಮ್ಮನ್ನು ಅವಮಾನಿಸಬಹುದು ಅಥವಾ ನಿಮ್ಮನ್ನು ನಿರ್ಲಕ್ಷಿಸಬಹುದು. ಅದಕ್ಕಾಗಿಯೇ ಬುದ್ಧಿವಂತರು ಹೇಳುತ್ತಾರೆ, ಹಣದ ವಿಷಯಗಳು ಯಾವಾಗಲೂ ಖಾಸಗಿಯಾಗಿರಬೇಕು. ಮೂರನೆಯದಾಗಿ, ನಿಮ್ಮ ರಹಸ್ಯಗಳನ್ನು ಮತ್ತು ಹಿಂದಿನ ತಪ್ಪುಗಳನ್ನು ಎಂದಿಗೂ ಹಂಚಿಕೊಳ್ಳಬೇಡಿ. ಇಂದು ನಿಮ್ಮ ಸ್ನೇಹಿತನಾಗಿರುವವರು ನಾಳೆ ನಿಮ್ಮ ಶತ್ರುವಾಗಬಹುದು ಮತ್ತು ನಿಮ್ಮ ರಹಸ್ಯಗಳನ್ನು ನಿಮ್ಮ ವಿರುದ್ಧವೇ ಬಳಸಬಹುದು. ವೈವಾಹಿಕ ಜೀವನದಲ್ಲಿಯೂ ಸಹ ಹಿಂದಿನ ಕೆಲವು ಸತ್ಯಗಳನ್ನು ಅನಗತ್ಯವಾಗಿ ಹೇಳಿದರೆ ಅದು ನೋವನ್ನು ಉಂಟುಮಾಡಬಹುದು. ಹಿಂದಿನ ತಪ್ಪುಗಳನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಆದ್ದರಿಂದ ಅವುಗಳನ್ನು ಇತರರ ಕೈಯಲ್ಲಿ ಆಯುಧವನ್ನಾಗಿ ಮಾಡಬೇಡಿ. ಬದಲಾಗಿ ನಿಮ್ಮ ರಹಸ್ಯಗಳನ್ನು ಸುರಕ್ಷಿತವಾಗಿರಿಸಿ ಮತ್ತು ಅವುಗಳಿಂದ ಪಾಠವನ್ನು ಕಲಿಯಿರಿ. ನಾಲ್ಕನೆಯದಾಗಿ, ನಿಮ್ಮ ದೌರ್ಬಲ್ಯಗಳನ್ನು ಮತ್ತು ಭವಿಷ್ಯದ ಯೋಜನೆಗಳನ್ನು ಎಂದಿಗೂ ಬಹಿರಂಗಪಡಿಸಬೇಡಿ. ಜನರು ನಿಮ್ಮ ದೌರ್ಬಲ್ಯವನ್ನು ತಿಳಿದಿದ್ದರೆ ಅವರು ಅದರ ಲಾಭವನ್ನು ಪಡೆಯಬಹುದು ಮತ್ತು ನೀವು ನಿಮ್ಮ ಸಾಮರ್ಥ್ಯಗಳ ಬಗ್ಗೆ ಹೆಮ್ಮೆ ಪಡುತ್ತಿದ್ದರೆ ಜನರು ಅವುಗಳನ್ನು ಮುರಿಯಲು ಪ್ರಯತ್ನಿಸುತ್ತಾರೆ. ನಿಮ್ಮ ಭವಿಷ್ಯದ ಯೋಜನೆಗಳಿಗೂ ಇದು ಅನ್ವಯಿಸುತ್ತದೆ. ನೀವು ಅವುಗಳನ್ನು ಬೇಗನೆ ಬಹಿರಂಗಪಡಿಸಿದರೆ ಶತ್ರುಗಳು ಅಡೆತಡೆಗಳನ್ನು ಸೃಷ್ಟಿಸಬಹುದು ಅಥವಾ ನಿಮ್ಮ ವೈಫಲ್ಯಗಳನ್ನು ನೋಡಿ ನಗಬಹುದು. ನಿಜವಾದ ಶಕ್ತಿ ಮೌನದಲ್ಲಿದೆ. ನಿಮ್ಮ ಶಕ್ತಿಯನ್ನು ಮಾತುಗಳ ಮೂಲಕವಲ್ಲ, ಬದಲಾಗಿ ನಿಮ್ಮ ಕ್ರಿಯೆಗಳ ಮೂಲಕ ತೋರಿಸಿ. ಐದನೆಯದಾಗಿ, ನಿಮ್ಮ ದಾನ ಮತ್ತು ಒಳ್ಳೆಯ ಕಾರ್ಯಗಳ ಬಗ್ಗೆ ಎಂದಿಗೂ ಹೆಮ್ಮೆ ಪಡಬೇಡಿ. ನೀವು ಯಾರಿಗಾದರೂ ಸಹಾಯ ಮಾಡಿದರೆ, ದಾನ ಮಾಡಿದರೆ ಅಥವಾ ಉದಾತ್ತ ಕಾರ್ಯವನ್ನು ಮಾಡಿದರೆ ಅದನ್ನು ನಿಮ್ಮಲ್ಲಿಯೇ ಇಟ್ಟುಕೊಳ್ಳಿ. ನೀವು ಅದನ್ನು ಘೋಷಿಸಿದರೆ ಹೆಮ್ಮೆ ನಿಮ್ಮ ಹೃದಯವನ್ನು ಪ್ರವೇಶಿಸಬಹುದು ಮತ್ತು ಜನರು ನೀವು ಅದನ್ನು ಇತರರ ಗಮನ ಸೆಳೆಯುವುದಕ್ಕಾಗಿ ಮಾತ್ರ ಮಾಡಿದ್ದೀರಿ ಎಂದು ಭಾವಿಸಬಹುದು. ಮೌನವಾಗಿ ಮಾಡಿದಾಗ ಮಾತ್ರ ನಿಜವಾದ ದಾನವು ಆಶೀರ್ವಾದ ಪಡೆಯುತ್ತದೆ. ನೀವು ಮರೆಮಾಚುವ ಒಳ್ಳೆಯ ಕೆಲಸವು ನೀವು ತೋರಿಸುವ ಒಳ್ಳೆಯ ಕೆಲಸಕ್ಕಿಂತ ಹೆಚ್ಚು ಶಕ್ತಿಶಾಲಿಯಾಗಿರುತ್ತದೆ. ಈ 5 ಪಾಠಗಳನ್ನು ವಿವರಿಸಿದ ನಂತರ ಬುದ್ಧಿವಂತ ವ್ಯಕ್ತಿಯು ಹೇಳಿದರು, ನನ್ನ ಸ್ನೇಹಿತ, ಜೀವನದಲ್ಲಿ ಎಲ್ಲವನ್ನೂ ಹಂಚಿಕೊಳ್ಳಬಾರದು ಎಂಬುದನ್ನು ಯಾವಾಗಲೂ ನೆನಪಿಡಿ. ನೀವು ಬುದ್ಧಿವಂತಿಕೆಯಿಂದ ಮರೆಮಾಡುವುದೇ ನಿಮ್ಮನ್ನು ರಕ್ಷಿಸುತ್ತದೆ ಮತ್ತು ನೀವು ಅಜಾಗರೂಕತೆಯಿಂದ ಬಹಿರಂಗಪಡಿಸುವ ವಿಷಯವು ನಿಮಗೆ ಹಾನಿ ಮಾಡುತ್ತದೆ. ಆ ವ್ಯಕ್ತಿ ಕೃತಜ್ಞತೆಯಿಂದ ನಮಸ್ಕರಿಸಿದನು. ಅವನ ಅವನತಿ ಅವನ ನಷ್ಟಗಳಿಂದ ಮಾತ್ರವಲ್ಲ, ಅವನ ಅಜಾಗರೂಕ ಮಾತುಗಳಿಂದ ಕೂಡಿದೆ ಎಂದು ಅವನಿಗೆ ಈಗ ಅರ್ಥವಾಯಿತು. ಹೊಸ ಬುದ್ಧಿವಂತಿಕೆ ಮತ್ತು ದೃಢನಿಶ್ಚಯದಿಂದ ಅವನು ತನ್ನ ಜೀವನವನ್ನು ಮತ್ತೆ ನಿರ್ಮಿಸಲು ತನ್ನ ಮನೆಗೆ ಹಿಂತಿರುಗಲು ಪ್ರಾರಂಭಿಸಿದ್ದನು.
ಸ್ನೇಹಿತರೆ, ಕಥೆಯಲ್ಲಿ ಇರುವ ಈ 5 ಅಂಶಗಳ ಹೊರತಾಗಿಯೂ ಇನ್ನಷ್ಟು ಬೇರೆ ಅಂಶಗಳು ನಿಮಗೆ ತಿಳಿದಿದ್ದರೆ ದಯವಿಟ್ಟು ಅವುಗಳನ್ನು ಕಮೆಂಟ್ ಮಾಡುವ ಮೂಲಕ ಹಂಚಿಕೊಳ್ಳಿ. ನಿಮ್ಮ ಆಲೋಚನೆಗಳು ಇತರರಿಗೂ ಸಹಾಯ ಮಾಡಬಹುದು. ಮತ್ತೊಂದು ಸ್ಫೂರ್ತಿದಾಯಕ ಕಥೆಯೊಂದಿಗೆ ನಾವು ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೇವೆ. ಅಲ್ಲಿಯವರೆಗೆ ಸದಾ ಸಕಾರಾತ್ಮಕವಾಗಿರಿ ಮತ್ತು ಜಾಗರೂಕರಾಗಿರಿ. ಈ ಕಥೆ ನಿಮ್ಮ ಹೃದಯವನ್ನು ಮುಟ್ಟಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಹೆಚ್ಚಿನ ಕಥೆಗಳನ್ನು ನೀವು ಬಯಸಿದ್ದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವು ಇನ್ನೂ ಹೆಚ್ಚು ಅರ್ಥಪೂರ್ಣ ಕಥೆಗಳನ್ನು ನಿಮ್ಮ ಮುಂದೆ ತರಲು ನಮಗೆ ಸಹಾಯ ಮಾಡುತ್ತದೆ.